ಇದು ಏನಂತ ಗೊತ್ತಲ್ಲ ನಿಮ್ಗೆ? ಸೀಬೆಕಾಯಿ. ನಾವಿದ್ನ ಪೇರ್ಲೆ ಹಣ್ಣು ಅಂತ ಕರಿತೀವಿ. ಅಪ್ಪ ಪೇಟೆಗೆ ಹೋಗಿದ್ರು, ಬರ್ತಾ ತಗೊಂಬಂದಿದ್ರು. ಹಳ್ಳಿಲಿ ಪೇರ್ಲೆಕಾಯಿಗೆ ಏನ್ ಕೊರತೆ ಇಲ್ಲ, ಆದ್ರೂ ತುಂಬಾ ಚೆನ್ನಾಗಿತ್ತು ಅಂತ ತಗೊಂಬಂದಿದ್ರು ಅಷ್ಟೇ. ನಿಮ್ಗೆ ಗೊತ್ತಾ ಇದ್ರ ಬೆನಿಫಿಟ್ಸ್ ಮತ್ತೆ ಇದ್ರಿಂದನೂ ಕೂಡ business ಮಾಡ್ಬೋದು ಅಂತ? ಗೊತ್ತಿಲ್ಲ ಅಂದ್ರೆ ಈಗ ತಿಳ್ಕೊಳ್ಳಿ, ನಾನು ಹೇಳ್ತೀನಿ. ದಿನ ಒಂದ್ ಪೇರ್ಲೆ ಹಣ್ಣನ್ನ ತಿನ್ನಿ, ಅಥವಾ ಈ ಪೇರ್ಲೆ ಹಣ್ಣಿನ ಎಲೆಯಲ್ಲಿ ಟೀ ಮಾಡ್ಕೊಂಡು ಕುಡೀರಿ. ಇದರಿಂದ ತುಂಬಾನೇ ಬೆನಿಫಿಟ್ಸ್ ಆಗತ್ತೆ ನಮ್ ದೇಹಕ್ಕೆ. ಇದರಲ್ಲಿ ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ಇದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಹಾಗೇನೆ ಹೆಚ್ಚಿನ ಪ್ರಮಾಣದಲ್ಲಿ ಪೋಷಕಾಂಶವಿರುವುದರಿಂದ ಜೀರ್ಣಕ್ರಿಯೆಗೆ, ರಕ್ತದಲ್ಲಿರುವ ಸಕ್ಕರೆ ಅಂಶದ ನಿಯಂತ್ರಣಕ್ಕೆ, ತೂಕ ಇಳಿಸುವಿಕೆಯಲ್ಲಿ ಇದು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಹಾಗೇನೆ ಆರೋಗ್ಯಕರ ತ್ವಚೆ ಪಡೆಯೋದಕ್ಕೆ, ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ಗೂ, ಹಾಗೇನೆ ದೇಹದ ನಾನಾ ಅಂಗಗಳ ನಿರ್ವಹಣೆಯಲ್ಲಿ ಮುಖ್ಯ ಪಾತ್ರವನ್ನ ವಹಿಸುತ್ತೆ. ಇದರಲ್ಲಿ ವಿಟಮಿನ್ ಎ ಅಂಶ ಇರುವುದರಿಂದ ಕಣ್ಣಿನ ಆರೋಗ್ಯಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಇದಲ್ಲದೆ ಸೀಬೆಯ ಚಿಗುರ ಸೊಪ್ಪನ್ನ ತಂದು ನೀರಲ್ಲಿ ಕುದಿಸಿ ತಲೆಗೆ ಹಚ್ಚೋದ್ರಿಂದ ಕೂದಲು ಕೂಡ ತುಂಬಾ ಚೆನ್ನಾಗೇ ಬರುತ್ತದೆ. ಇದರಿಂದ ಹೇಗ್ business ಮಾಡ್ಬೇಕು ಅಂತ ನೋಡಿದ್ರೆ, ಈಗಂತೂ ಕೇಳಲೇಬೇಡಿ, ತರಹ ತರಹದ ಸೀಬೆಯ ತಳಿಗಳು ಸಿಗ್ತವೆ. ಅದನ್ನ ಬೆಳೆದು ಇದ್ರಿಂದ ಹಣ್ಣು ಒಂದೇ ಅಲ್ಲದೆ ಇದರ ಎಲೆಗೂ ಕೂಡ ಒಳ್ಳೆಯ ಔಷಧಿ ಸಾಮರ್ಥ್ಯವನ್ನು ಹೊಂದಿದ್ರಿಂದ ಈಗ ಈ ಎಲೆಗೂ ಕೂಡ ಮಾರ್ಕೆಟ್ನಲ್ಲಿ ತುಂಬಾ ಬೆಲೆ ಇದೆ. ಹಾಗಾಗಿ ಹಳ್ಳಿಯಲ್ಲಿ ಒಂದೇ ಕೃಷಿಗೆ ಮಹತ್ವ ಕೊಡೋದಕ್ಕಿಂತ ಈ ಒಂದು ಚಿಕ್ಕ ಪುಟ್ಟ business ನು ಕೂಡ ನೀವು ಅಳವಡಿಸ್ಕೋಬಹುದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ನನ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ.